ಏನೇ ಭಾಗ್ಯ, ಹಬ್ಬದ ತಯಾರಿ ಜೋರೈತನವ? ಮನೆಗಿನಿ ಎಲ್ಲ ಬಳದಾತ ಏನು? ಅಯ್ಯ ಇಲ್ಲಿ ಬಿಡಲ್ಲ ಲಲಿತಕ್ಕ, ಏನು ಕೆಲಸ ಮಾಡೋದ ಏನಮ್ಮ. ಹಬ್ಬ ಬಂತ ಓ ಒಬ್ಬೆ ಕಿರಾಕಿ ಬಳಿಯದ ತೊಳೆಯೋದು ಒಳ ಕೊಡೋದ ಒಂದು ಚಕ್ಡಿ ದಬ್ಬಿ ಮಾಡಿಟ್ಟು ಹೋಗ್ಯಾಳ ನಮ್ಮ ಅತ್ತಿ. ಆ ಹಬ್ಬ ದಬ್ಬಿ ತೆಗೆದ ಬೆಳಗ್ಗೆ ಅದನ್ನು ಮಾಡಿ ಇದನ್ನು ಮಾಡಿ ಸಾಕಾಗತ್ತೆ ಯವ್ವ. ಎಲ್ಲ ಮುಂದೆ ಮುಗೀತನ?
ಏ ಏ ಯವ್ವ ನಂದಿನ ಮನೆ.
ಯಾಕೆ ಬೇ ಹಿಂಗಂದಿ? ಎಟ್ರಾಗಲಿ ಹಬ್ಬ ಎಲ್ಲ ಮಾಡಬೇಕು ಯವ್ವ. ಪಾಪ ಏನು ಮಾಡ್ತತಿ ಒಂದ ನಮ್ಮ ಮನೆಗಳದಾವು ಬರುವಂತೆ ಚಿಂತೆ ಮಾಡಬೇಡ ಎಲ್ಲಮ್ಮ. ನಿಂದಾತ ಲಲಿತಕ್ಕ ಮನೆ ಬೆಳೆಯೋದು? ಯವ್ವ ಹೊರದು ಹೈರಾಣಕತಿ. ಆ ಜಯಕ್ಕನ ಸೊಸೆಯರಂಗ ನಮ್ಮ ಮನ್ಯಾಗ ಹೊಂದಾಣಿಕಿಲ್ಲ ಯವ್ವ. ಒಂದೊಂದು ಒಂದೊಂದು ದಿಮಾಕ್ ಮಾಡ್ತಾವ. ನನಗೆ ಒಬ್ಬಾಕಿಗೆ ಮಾಡಿ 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 ಸಾಕಾಗೈತೆ ನೋಡು. ಹಾಸಿಗೆ ತೊಳಿಬೇಕು ಒಂದು ಚಕ್ಡಿನ, ಒಟ್ಟು ದಬ್ಬಿ ಬೆಳಗ್ಬೇಕು, ನೀರಿಂದೊಂದು ಬರ, ಕಸ ಗುಡ್ಸೋದು, ವರ್ಷಿನದು ಧೂಳು ಸಾಕು ಸಾಕಾಗಿ ಹೋಗೈತಿ. ಯಾರನ್ನಾರ ಕರ್ಸ್ಕೊಳ್ಳೋಣ ಅಂದ್ರೆ ಬಂದವ್ರು ಚಾ ಅವ್ರು ಚಾಕ್ರಿ ಮಾಡೋದ ಹುಣಕತ್ತಿ, ಇನ್ನೇನು ಕರ್ಸ್ಕೊಂತೀಯ? ಹೌದಾ ಯವ್ವ, ಹಬ್ಬರ ಯಾಕೆ ಬರ್ತಾವ ನಂಗೆ ಆಗತ್ತೆ. ಅಯ್ಯೋ ಅಲ್ಲ ಮಾತಾಡಕತ್ತಾರ ನೋಡಿ ಅಕ್ಕ ಕೂತ್ಕೊಂಡು ಹೋದ. ಹಿಂಗೆ ಹೊರಗೆ ಬಂದ್ರೆ ಸುದ್ದಿ ಗೊತ್ತಾಕವು. ಹ್ಞೂ ಸಂತಿ ಗಿಂತಿ ಮಾಡ್ಯಾತ ಬಗ್ಗೆ ಯವ್ವ? ಏನು ಸಂತಿ ಮಾಡೋದ ಏನ? ಜೋಳ ಅದ ಅದಾವು ಐತಾರ ಸಂತಿ ಮುಂದಿನ ವಾರ ಒಯ್ದು ಮಾರ್ಕಂಡು ಏನೇನು ಬೇಕಾಗತ್ತೆ ಅವಾಗ ತಗೊಂಬರ್ರಿ ಅಂತ ಹೇಳ್ಬೇಕು ನಮ್ಮ ಮನೆಯವ್ರಿಗೆ. ಭಾಗ್ಯಕ್ಕ ಏನಮ್ಮ ಮೀಟಿಂಗ್ ಜೋರು ಐತಲ್ಲ ಹಬ್ಬದ? ಅಯ್ಯ ಬರ್ರಿ, ಈಗ ನಿಮ್ಮನ್ನ ನೆನ್ಸಾಕತ್ತದ್ಲ ಲಲಿತಕ್ಕ, ಜಯಕ್ಕನ್ ಸ್ವಸ್ತ್ರಂಗ ನಮ್ಮ ಮನ್ಯಾಗ ಹೊಂದಾಣಿಕಿಲ್ ಬಿಡವ ಅಂತ ಹೇಳಿ. ಊರಲ್ಲೆಲ್ಲ ನಿಮ್ಮ ಸುದ್ದಿ ನೋಡಲ್ಲ, ಖುಷಿ ಆಕತ್ ಕೇಳಕ್ಕೆ. ಹೌದು ಸುಮ, ನಿನ್ನೆ ಆ ಎಂಕವ್ಗೆ ಏನು ಮಾಡಿ ಬಂದಿ? ಮಗೋ ನೀನು ಇದೇನು ಇಡೀ ಊರು ತುಂಬ ಸುದ್ದಿ ಮಾಡ್ಯಾಳ ಏನಾಕಿ ಮುದುಕಿ? ಇಲ್ಲಲ್ಲಿ ಆ ಮುದುಕಿ ಎಲ್ಲ ಮುದುಕಿ ಏನು ಹೆದ್ರೆ ಹೋಗೈತೆ ನಿಂಗೆ. ಯಾರ ಹಿಂಗೆ ಅಂತಿದ್ರವ ನಿನ್ನೆ ಭರ್ಜರಿ ಜಗಳ ಆತ, ಜಯಕ್ಕೆ ಬಂದದ ಕಡೆಗೆ ಮನೆಗೆ ಬೈದು ಕರ್ಕೊಂಡು ಹೋದ್ ಸೊಸಿನ ಹೇಳಿ. ಹೌದಾ ಅಕ್ಕ, ಅಮ್ಮನ ಸುಮ್ಮನರಲ್ಲ, ನಾನು ಒಳ್ಳೇದು ಅನ್ಕೊಂಡಿದ್ದವ. ಈಕೆ ಹತ್ರ ಏನನ್ನ ಎಡವಟ್ಟು ಮಾತಾಡ್ಬಿಟ್ಟೈತೆ, ಆಕೆ ಸಿಟ್ಟು ಬಂದೈತಿ. ಮೊನ್ನೆ ನೀರಿಗೆ ಹೋಗಿದ್ವಿ, ಸುಮ್ಮ ಮಾಡಿ ಕರ್ಕೊಂಬಂದಿದ್ದೆ. ಈಕೆ ನಿನ್ನೆ ಇಲ್ಲೇ ಹೋಗಿ ಬರ್ತಂತಡಿ ಅಂತ ಹೋಗಿ ಆ ಅಜ್ಜಿ ತಿವ್ದಾಡಿ ಗಿವ್ದಾಡಿ ಇದು ಮಾಡ್ಯಾಳ. ಆ ಅಜ್ಜಿನೂ ಈಕಿ ಕೋಲೇಲಿ ತಿವ್ದು ಕಳ್ಸ್ಯದ ನೋಡು. ಹೌದಾ ಯವ್ವ, ಅದು ಎಂಥ ಬಿಡಾಡಿ ಮುದುಕಿ ಐತೆ, ನಾ ಸುಮ್ಮ ಕುತ್ಕೊಳೋದ ಗೊತ್ತಿಲ್ಲ ನೋಡೋದಕ್ಕೆ. ಹಾಂ ಅದು ಬಿಡಿ ಅಕ್ಕ, ಹೋಗ್ಲಿ. ಎಲ್ಲಾರ್ದು ಮನೆಗಿನಿ ಬಳದಾತ ಯುಗಾದಿ ಹಬ್ಬಕ್ಕೆ. ಏನು ಬಳಿತೀವೆ ನಿಮ್ಮಂಗೆ ಹೊಂದಾಣಿಕಿಲ್ಲ, ಒಬ್ಬೊಬ್ರು ಮಾಡಿ ಸಾಕಾಗೈತಿ. ಅದಕ್ಕೆ ಭಾಗ್ಯ ಕೂತಿದ್ಲ, ಇಲ್ಲಿ ಬನ್ನಿ ಎಲ್ಲ ಮನೆ ಇತ್ತಲ್ಲ ಮಾತಾಡ್ಕೊತ ಕೂತೆ. ಹಬ್ಬಕ್ಕೆ ಮನೆಗಿನಿ ಸೊಕ್ಕ ಮಾಡೋದು ಸಂತಿ ಎಲ್ಲ ಆಗೈತಿಲ್ಲ ಹೇಳಿ. ಮತ್ತು ನಿಮ್ದೇನು ನಿಮ್ದು ಆಗಿರ್ತೈತೆ ಬಿಡವ. ಹ್ಞೂ ಏನಕ್ಕ ನಮ್ಮ ಅತ್ತೆಯರು ಮೊನ್ನೆ ಶಿವರಾತ್ರಿಗೆ ಎಲ್ಲ ಸ್ವಚ್ಛ ಮಾಡಿ ಇದನ್ನು ಮಾಡಿರ್ವ, ಹಂಗೆ ಧೂಳಿದ್ರು ಕೊಡ್ಕೊಂಡು ಒರ್ಸ್ಕೊಂಡ್ ಬಿಡ್ರಿ, ಹೆಂಗೋ ಪರ್ಸಿ ಎಲ್ಲ ಏನೆಲ್ಲ ಅಲ್ಲ ಏನಲ್ಲ ಅಂತ ಹೇಳಿದ್ರೆ ಸುಮ್ಮಾದ್ವಿ. ಹೊಲಸು ಅದಾವಷ್ಟು ಹಾಸಿಗೆ ತೊಳ್ಕೊಬೇಕು ನೋಡು. ಹ್ಞೂ ಭಾರಿ ಹೊಂದಾಣಿಕೆ ಐತಿ, ಹಿಂಗೆ ಇರುವ ಯವ್ವ. ಹ್ಞೂ ಮತ್ತೇನುವ ಬಟ್ಟೆ ಗಿಟ್ಟಿ ಖರೀದಿ ಮಾಡಿದ್ರೆ?
ಇಲ್ಲ ಬೇ ಲಲಿತಕ್ಕ, ಏನು ನಿಮ್ಮ ಊರು ತುಂಬ ಅಲ್ಲಿ ಸೀರೆ ಬಂದಾವ ಇಲ್ಲಿ ಸೀರೆ ಬಂದಾವ ಯುಗಾದಿ ಹಬ್ಬ ಅಂತ ಮಾತಾಡ್ತಾರೆ, ಅದಕ್ಕೆ ನಾವು ಇಲ್ಲಿ ಬಂದ್ವಿ. ಮನ್ಯಾಗ ಅದ ಇವತ್ತು ಮಾತಾಡ್ತಿದ್ರಿ ಈಗ ಚಹಾ ಕುಡ್ಕೊಂತ, ನಾವು ಹಿಂಗೆ ಹೋಗಿ ಬರೋಣ ಅಂತ ಬಂದ್ವಿ. ಮಕ್ಕಳಿಗೆಲ್ಲ ಬಟ್ಟೆ ತರ್ಬೇಕಲ್ಲ. ಹೌದಾ? ಹಂಗಾರೆ ಒಂದು ಕೆಲಸ ಮಾಡಿಬಿಡ, ನಾನು ಐತಾರ ಹೋದ್ರೆ ಸಂಚಿರ್ತೈತಿ. ನಿನ್ನಂತ ಐತಾರ ಆತು, ಇವತ್ತು ಸೋಮವಾರ, ಗುರುವಾರ ಬುಧವಾರ ಹಿಂಗೆ ಹೋಗಿಬಿಡೋಣ ನಡ್ರಿ ಪ್ಯಾಟಿಗೆ. ಹೌದ್ರಲ್ಲೇ ಸವಿತಾ ಸುಮ್ಮ ಹೋಗೋಣ. ಹಂಗೂ ಒಟ್ಟರು ಒಟ್ಟಿಗೆ ಹೋಗಿ ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಒಂದುವರೆ ಬಸ್ಸಿಗೆ ಹೋದ್ರೆ ಆ ಕಡೆಯಿಂದ ಆರು ಗಂಟೆ ಬಸ್ಸಿಗೆ ಬರೋಕೆ ಆಕೈತೆ ನೋಡು. ಅದಾಯಕ ಅತ್ತೆಯರ್ನ ಕೇಳಿದ್ವಿ, ಅತ್ತೆಯರು ನಿಮ್ಮ ಅನುಕೂಲವಾ ನೋಡು, ಯಾರ ಹೋದ್ರೆ ನಿಮ್ಗೆ ಬೇಕಾದ ಸೀರೆ ತೊಗೊಂಬರ್ರಿ ಹೋಗಿ ಅಂತಂದ್ರು. ಬಿಡವಾ, ನಿಮ್ಮದು ಚಲೋ ಕರೆ ಪುಣ್ಯ ಮಾಡಿರಿ ನೀವು. ನಿಮ್ಮ ಅತ್ತೆನೂ ಹಂಗಾದಳ ಮತ್ತು ನೀವು ಹಂಗಾದಿರಿ, ಎಲ್ಲ ಭಾಳ ಹೊಂದ್ಕೊಂಡು ಹೋಗ್ರಿ. ನಿಮ್ಮ ಅತ್ತೆ ನಿಮಗೆ ಭಾಳ ಸಪೋರ್ಟ್ ಮಾಡ್ತಾಳೆ. ನಮ್ಮ ಮನ್ಯಾಗೂ ಅದಾವ ನೋಡು, ಏನು ಹಂಗೆ ಇಲ್ಲದೇ ಇದ್ದ ದಿಮಾಕ ಮಾಡ್ತಾವೆ. ಏನು ಮಾಡೋದಕ್ಕ, ಒಬ್ಬೊಬ್ರು ಅದಂತಾರ. ಆ ಮುದುಕಿ ನಮಗೂ ಬೆಂಕಿ ಹಚ್ಚಾಕ ನೋಡಿಲ್ಲ, ಅದಕ್ಕಾಗಿ ಸರಿಯಾಗಿ ಬಾರಿಸಿದೆ ನೋಡು. ಹೌದಾ ಯವ್ವ, ಆ ಮುದುಕಿ ಹಾಳಾಗಿದ್ದದ, ಇಡೀ ಊರಾಗ ಎಲ್ಲರೂ ಬೈತಾರೆ ನೋಡೋದಕ್ಕೆ. ಹೋಲ್ ಬಿಡ, ಅಕ್ಕಿ ಸುದ್ದಿ ಏನು ಮಾತಾಡ್ತೀರಿ? ಎಂತೆಂಥ ಸೀರೆ ತಗೊಳೋದು, ಮಕ್ಕಳಿಗೆಲ್ಲ ಬಟ್ಟೆ ತರ್ಬೇಕಲ್ಲ, ಹೆಂಗೆ ಮಾಡೋಣ ಹೇಳ್ರಿ? ಹೆಂಗೆ ಮಾಡೋದೇನಿಲ್ಲ, ನಮ್ಮ ಮನ್ಯಾಗ ಗಂಡಸರು ದುಡ್ಡು ಕೇಳಿದಾಗ ಕೊಡ್ತಾರೆ. ನೋಡ್ಕೊಂಬರೋಣ್ರಿ ಸೀರೆ ಗೀರೆ ಹೆಂಗೆ ಅದಾವ ಹೇಳಿ. ಎಲ್ಲ ಸೀರೆ ಅಂಗಡಿ ಬಂದಾವ ಯುಗಾದಿ ಹಬ್ಬಕ್ಕೆ ಅಂದ್ರೆ ಹುಡುಗರಿಗೂ ಬಟ್ಟೆ ತರ್ಬೇಕಲ್ಲ, ಹೊಸ ವರ್ಷ ನಮ್ಮೆಲ್ಲರಿಗೂ ಇದು ಹೊಸ ಬಟ್ಟೆ ಬೇಕು ಮತ್ತು ತರ್ಬೇಕು. ಅಥವಾ ಭಾಗ್ಯಕ್ಕ ಸವಿತಾ ಸುಮ, ನಂದು ಇನ್ನೊಂಚೂರು ಕೆಲಸ ಐತೆ ಮನೆ ಅದು ಬಳಿಯೋದು. ಬಕ್ಕೊಂಡು ಒಂದು ನಾಲ್ಕು ಹಾಸಿಗೆ ಅದ ತೊಳ್ಕೊಂಡು ಎಲ್ಲ ಚಾಕ್ ಮಾಡ್ಕೊಂಬಿಟ್ರೆ ಮುಗಿದು ಹೋಕತೆ. ಒಂದಿನ ರೆಸ್ಟ್ ಆದಂಗೆ ಆಕತ್ತವ. ನೀವಂದ್ರೆ ಇಬ್ಬಿಬ್ರು ಕುಡ್ಕೊಂಡು ಮಾಡ್ತೀರಿ, ನಮ್ದು ಹಂಗಲ್ಲ ಬಾಳೆ. ಅದಕ್ಕೆ ಬುಧವಾರ ಇಲ್ಲ ಗುರುವಾರ ಹೋಗ್ಬಿಡೋಣ. ನನಗೆ ಹೇಳ್ರಿ ನೀವು ಯಾವುದಕ್ಕೂ ಪಕ್ಕ. ಹೌದಾ ಅಕ್ಕ? ಹ್ಞೂ ಸರಿ ತಗ, ಮತ್ತೆ ಹಂಗೆ ಮಾಡೋಣ. ಅದಾತ ಲಲಿತಕ್ಕ, ಸಂತಿ ಬೇವೆಲ್ಲ ಮಾಡ್ಬೇಕಲ್ಲ ಯವ್ವ, ಶಾವಿಗೆ ಅದಾವಿಲ್ಲ ಮತ್ತು ಶಾವಿಗೆನೂ ತರಬೇಕು. ಅವತ್ತೊಂದೇ ದಿವಸ ಭಾಳ ಆಕತಿ, ಸೀರೆ ಅಂಗಡಿಯಾಗ ಭಾಳ ತಕತ್ ನಮ್ದು ಹೆಂಗಸ್ರದು. ಶಾವಿಗೆ ಗಿರಣಿಗೆ ಹೋಗಿ ಅಲ್ಲಿ ಶಾವಿಗೆ ಮಾಡೋ ಹತ್ರ ಒಂದು ಐದೈದು ಕೆ ಜಿ ಶಾವಿಗೆ ತೊಗೊಂಬರ್ಬೇಕು. ನಂದಂತೂ ಭಾಳ ಐತೆ ಇವಾಗ ಕೆಲಸ. ಏ ನಂಗೊಂದು ನಾಲ್ಕು ಶಾವಿಗೆ ತಂದು ಕೊಡ್ರವ, ಸ ಒಂದು ತಂದಿದ್ರಾಗ ಒಂದಿಷ್ಟು ಕೊಡ್ರಿ, ದುಡ್ಡು ಕೊಟ್ಟು ಬಿಡ್ತಾನೆ. ನಂದೇನು ಸೀರೆ ಗೀರೆ ತಗೊಳನಿಲ್ಲ, ನನಗೆ ಅದಕ್ಕೆ ಬೇಕು. ಏ ಹೋಗ್ಬೇ ಅಮ್ಮ, ಹಂಗ್ಯಾಕತ್ತಿ ಬಾ ನಮ್ಮ ಜೊತೆಗೆ, ಬೇಜಾರು ಹೋಗೋತಿ, ನಾವು ಕೊಡಿಸ್ತೇವೆ ಬಾರ್ಬೆ. ಕರೆ ಯಾವ ಜನ್ಮದಾಗ ಪುಣ್ಯ ಮಾಡಿದ್ದೇನ ನಿಮ್ಮಂಥವ್ರು ಅಕ್ಕಪಕ್ಕಕ್ಕೆ ಸಿಕ್ಕಿರಿ. ಬ್ಯಾಡವಾ, ನೀವು ಹೋಗಿ ಬರ್ರಿ, ವಯಸ್ಸಿನರು ಹೋಗಿ ಆರಾಮ್ ಖುಷಿಪಟ್ಟು ಸೀರೆ ಎಲ್ಲ ಹುಡ್ಕೊಂಡು ನೋಡ್ಕೊಂಡು ಬರ್ರಿ. ನಾ ಎಂತಕ್ಕ ಅಮ್ಮ ಬಾ ನೀ ಸುಮ್ಮ ಬರೀ ಮನ್ಯಾಗ ಕುತ್ಕೊಂಡು ಕುತ್ಕೊಂಡು ಚಿಂತೆ ಮಾಡ್ತಿ, ಕೆಲ್ಸಕ್ಕೆ ಹೋಗೋದು ಇದಾಕತಿ. ದುಡ್ಡು ನಮ್ಗಾರ ಕೊಡಿ ಇಲ್ಲಿ, ಯಾರು ಬೇಡ ಅಂತಾರೆ ತಗೊಂಡು ಹೋಗ್ರಿ ತಾಯಿ. ನಿಮ್ದು ಸಹಿತ ಸಂತಿ ಹೇಳಿದ್ನಲ್ಲಕ್ಕ, ನಮ್ಮ ಮನೆಯವರು ಲಿಸ್ಟ್ ಮಾಡಿಡ್ರಿ ಅಂತ ಹೇಳಾರ. ನಮ್ಮ ಐದ್ನಾಗ ಕಳಿಸ್ತಾರ ಇಲ್ಲ ಅವರ ಸಂಜೆ ಮುಂದೆ ಬರಬೇಕರ್ತಾನೆ ಅಂದಾರವ. ಅದ್ರದ್ದೇನು ಚಿಂತಿಲ್ಲ. ಹುಡುಗರಿಗೆ ಅರಿಬಿ ಮತ್ತು ನಮಗೆ ನಮ್ಮ ಚಿಗವರು ಬರ್ತಾರ, ಏನು ಮಾಡ್ತಾರ ಅವ್ರ ಪಾಲಿಂದ ಸೀರೆ ತಂದಿಡ್ಬೇಕು. ಅವ್ರ ಮಕ್ಕಳಿಗೆ ಅಂಗಿ ಥರದ ಏನು ಮಾಡೋದು ಅತ್ತೆಯರನ್ನ ಕೇಳ್ಬೇಕು. ಆತು ಯವ್ವ, ನಾವಿನ್ನೂ ತಿಂಡಿ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ಹಸ್ತೈತಿ. ನೀವು ತಿಂಡಿ ತಿಂದು ಕುಂತೀರೇನೋ, ಮತ್ತು ಬರ್ತೇವೆ ತಗೋ ನಾವು ಕಡೆ ನಾಳೆ ಒಮ್ಮೆ ಸಿಕ್ಕ ಹೇಳ್ರಿ.
ಆತ್ಲೆ ನೀವು ಹೋಗ್ರಿ, ನಾ ಇವ್ರಿಗೆ ಕೇಳ್ಕೊಂಡ್ ಪಕ್ಕಾ ಮಾಡ್ತೇನೆ. ಬುಧವಾರ ಬ್ಯಾಡ ತಗೋ, ಗುರುವಾರ ಹೋಗ್ಬಿಡೋಣ. ಗುರುವಾರ ಬೆಳೆ ಮಧ್ಯಾಹ್ನ ಹೋದ್ರೆ ಸಂಜೆಗೆ ಬರೋಕ್ಕಾಕತಿ. ಹೆಂಗೂ ಅದು ರಾಣೆಬೆನ್ನೂರು ಮಾರ್ಕೆಟ್ ಹಂಗವ, ಈಗ ಹಬ್ಬ ಮದುವೆ ಮನೆ ಪೂಜೆ ಬಂದ್ವ ಇನ್ನು ಸಿಕ್ಕಾಪಟ್ಟೆ ರಶ್ ಇರ್ತದೆ. ದೊಡ್ಡ ಪೇಟೆಗೆ ಹೋಗೋಣ, ಅಲ್ಲಿ ಹೋಲ್ಸೇಲಲ್ಲಿ ಕಡಿಮೆ ಸಿಗ್ತಾವೆ. ಆತು ಬಾ ಭಾಗ್ಯಕ್ಕ. ಇಲ್ಲಮ್ಮ ನಾನು ಹೊಂಟೆ, ಕೆಲಸ ಐತಿ, ಮತ್ತೆ ಮತ್ತೆ ಹೊಯ್ಕೋತಾಳೆ ಎಲ್ಲಿ ಹೋಗಿ ಕುತ್ಕೊಂತಲ ಹೇಳಿ. ಓಕೆ, ನಾನು ಹಂಗಾರ ಗುರುವಾರ ಹೋಗನ್ರಿ. ಆತಲ್ಲ ಬಾರ ಯವ್ವ, ಮನೆ ಕಡೆ ಬಂದ ಇಲ್ಲಲ್ಲ ಏನು ನೀನು?
ಏನವ ಸುಮಾ, ಭಾಗ್ಯ, ಲಲಿತಕ್ಕ, ಎಲ್ಲಮ್ಮ ಎಲ್ಲರೂ ಸೇರಿ ಮೀಟಿಂಗ್ ನಡೆಸಿರಲ್ ಬೇ. ಏನು ಹಬ್ಬಕ್ಕೆ ಸೀರೆ ತರಕ್ಕೆ ಹೋಗಾಕ ಈ ಹೆಂಗಸ್ರದ್ದು ಇದ ನೋಡಿ ಬರ್ರಿ ನಿಮ್ದು.
ಬರ್ರಿ, ನಿಮ್ಮನ್ನ ಕರೆದಿದ್ರು ಆ ಡೋಳಾಗಡ್ಡಿ ಆಡ್ಸಕ್ಕೆ ಬಂದ್ರೇನು ನೀವು? ನಿಮಗೇನಾಕೈತಿ ತ್ರಾಸು? ಏ ಮತ್ತು ಹಬ್ಬ ಅಲ್ಲೇನ್ರಿ ಅಣ್ಣಾರ, ವರ್ಷ ಪೂರ್ತಿ ಬರೀ ಎಲ್ಲ ಹಬ್ಬಕ್ಕೂ ತೊಳೆಯೋದ ಬಳಿಯೋದು ಎಲ್ಲ ಕೆಲಸ ಮಾಡ್ತೀವಿ, ಒಂದಿನ ಖುಷಿ ಪಡೋದು ಬೇಡನು? ಹೌದು ನೋಡ ತಾಯಿ, ಚಲೋ ಹೇಳ್ದಿ. ಏನ ಯವ್ವ, ವಾರ ಪೂರ್ತಿ ಒದ್ದಾಡಿ ಮೈಕೈ ನೋವು ಮಾಡ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಸಂಧಿ ಮೂಲಿ ತಿಕ್ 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 ತಿಕ್ಕಿ ಎರಡು ದಿನ ತಿನ್ನಕ ಇಷ್ಟು ಹೈರಾಣ ಮಾಡ್ಕೋವಾಗ ನೋಡಿ ಎಲ್ಲ ಹಬ್ಬನೂ ಇವ. ಇನ್ನು ಯುಗಾದಿ ಮುಗಿ ಮುಗಿತಿದ್ದಂಗೆ ಜಾತ್ರೆ ಬಂತ ಅದು ಬಂತ ಶುರು ಮಾಡ್ತಾವು. ಮುಂದೆ ಹಂಗೆ ಮಳೆಗಾಲ ಬರ್ತೈತಿ, ಪಂಚಮಿ ಬರ್ತೈತಿ, ಹಂಗನವ ಮತ್ತು ಹಬ್ಬ ಖುಷಿ ಎಲ್ಲಾರು ಒಟ್ಟು ಕುಡ್ಕೊಂಡು ಮಾಡಾಕ ಏನು ಮಾಡೋದು, ಒಂದು ಹೊತ್ತು ಉಣ್ಣಾಕ ವಾರದಿಂದ ಕಷ್ಟಪಡ್ಬೇಕು. ಇರಲಿ.
ಓ, ಸೀರೆ ತರಕ್ಕೆ ಹೋಗಾಕ ಮೀಟಿಂಗ್ ಮಾಡಾಕತ್ತೀರೇನು? ಏ, ನಿಮ್ಮದೇ ಬೆಸ್ಟ್ ಬಿಡವ ಸುಮ್ಮನೆ. ಗಂಡಸ್ರದ್ದು ನೋಡು, ನಾವೇನು.
ಯಾಕ ನೀವು ಯಾಕೆ ಬಟ್ಟೆ ತಗೊಳಲ್ಲನ? ನೀವು ತಗೋರಿ, ಇದು ಹೊಸ ಯುಗಾದಿಗೆ ಬೇಕಾಗಿದ್ದು ಹೋಗಿ ಪಂಜಿ ಶರ್ಟ್ ತೊಗೊಂಬರ್ರಿ, ನಾವು ಹೆಂಗೆ ಹೆಂಗಸ್ರು ಏನಾರು ಮಾಡ್ಕೋತೇವೆ.
ಆತು ಆತು ಆತು. ಜೋಳ ಅದು ಹಸ್ ಮಾಡಿ ಕಟ್ಟಿಡು, ನಾ ನೋಡ್ತೆ. ಇಲ್ಲ ಯಾರು ಊರ ತಗಂತಾರನ ಕೊಡ್ತೆ, ಇಲ್ಲ ಮಾರ್ಕೆಟ್ಗೆ ಒಯ್ದ್ರಾತು, ಮಾರ್ಕೊಂಬಂದು ನೋಡೋಣ ಏನಂತ.
ಆತು ಹೋಗ್ರಿ, ಕಟ್ಟಿಡ್ತೇವೆ ಕಡೆಗೆ, ನೀವೆಲ್ಲ ಹೊಂಟ್ರಿ ಹೋಗ್ರಿ.
ಹಾಂ, ಬರಿಬೇಕು ಎಲ್ಲರೂ ಮನೆ ಕಡೆ. ಆಗಾಗ ಹಂಗೆ ಒಂದೇ ಓಣ್ಯಾಗಿದ್ದು ಮುಖ ಕಾಣೋಂಗೆ ಇರಬೇಡ್ರಿ.
ಹಾಂ ಹಾಂ ಆತಣ್ಣ ಆತು.
ಸರಿ ಬಾ, ನಾ ಹೋಗ್ತೆ, ಕೆಲಸ ಐತಿ.
ನಾ ಹೊಂಡ್ತೇನವ ಯವ್ವ. ನಿಮ್ಮ ಬಾರಿ ಬೇ, ತಿಂಡಿ ತಿಂದು ಬರುವಂತಿ ಹೇಳ್ಬಾ, ಮತ್ತೆ ಬರ್ತಾನೆ. ಆತು ಹೋಗಿ ಬರ್ರಿ ನೀವು. ಹ್ಞೂ ಭಾಗ್ಯಕ್ಕ, ಅತ್ತಿಯರ್ಗೂ ಒಂದು ಚಲೋ ಸೀರೆ ನೋಡ್ಬೇಕವಾ, ಇಷ್ಟ ಆಕತ್ತಿಲ್ಲ ಗೊತ್ತಿಲ್ಲ. ನಾವು ಬರ್ತೇವೆ ನೋಡ್ತೇವೆ, ಇಷ್ಟ ಆದ್ರೆ ತಗೊಂತೀವಿ, ನಿಮಗೆ ಇಷ್ಟ ಆದ್ರೆ ನೀವು ತಗೋವಂತಂದ್ರೆ, ಇಲ್ಲಾಂದ್ರೆ ಬಾಕಿ ಕೆಲಸ ಮಾಡ್ಕೊಂಬಂದ್ರಕತಿ. ಶಾವ್ಗೆ ಅದನ್ನು ತಗೊಂಡು ಬಂದ್ರೆ ಅದು ನಮಗೂ ಶಾವ್ಗೆ ಬೇಕು. ಊರಾಗ ಯಾರ ಮಾರಕ್ಕೆ ಬರ್ತಾರನ ಅಂದ್ವಿ, ಯಾರೂ ಬಂದಿಲ್ಲ. ಆತು ತಗೋ ಹಂಗಾರ, ನಾವು ಹೋಕ್ಕವಿ. ಹ್ಞೂ ಬಾ ಮನೆ ಕಡೆಗೆ. ಹ್ಞೂ ನಾಯಕ, ಕೆಲಸ ಐತಿ, ಕೆಲಸ ಮುಗಿಯಂಗಿಲ್ಲ ಇವ. ತಿಂಡಿ ಮಾಡ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು, ಬಿಸಿಲು ಸುರಿತೈತಿ ಹೊರಗೆ, ಪಾತ್ರೆ ತೊಳ್ಯಾಕ ದೌಡ ಮುಗಿಸ್ಕೋಬೇಕು, ಬಟ್ಟೆ ತೊಳೆಯೋದ ತೊಳಿಬೇಕು, ನಾವು ಬರ್ತೇವೆ ತಗೋ. ಆತ್ರ ಹೋಗು, ನಾನು ದನ ಒಳಗೆ ಕಟ್ಟಿ ಕಸ ಅದನ್ನ ಹೊಡೆದು ಹೋಗ್ಬೇಕು. ಹಿಂಗೆ ಬಂದು ಕುತ್ಕನ್ನೆ, ಅವರು ಬಂದ್ರೆ ಮತ್ತು ನೀವು ಬಂದ್ರೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡೆ.
ಚಲೋ ಸೀರೆ ತಗೋಬೇಕ್ರಲ್ಲ ಈ ಸತಿ. ಹೆಂಗೆ ದುಡ್ಡು ಬಂದಾವ ಅದಾವಿಲ್ಲ ಗೃಹಲಕ್ಷ್ಮಿ ಅಲ್ವಾ? ನಮಗೆ ಯಾವ ದುಡ್ಡಿಲ್ಲ, ಎಲ್ಲ ನಮ್ಮ ಅತ್ತೆಯರ ಹೆಸ್ರಿಗೈತಲ್ಲ ಫಸ್ಟ್ ಅವರ ಯಜಮಾನಿ ಅವ್ರಿಗೆ ಬಂದಾವ. ಮನ್ಯಾಗ ಕೊಡ್ತಾರಲ್ಲ, ಅದ್ರಾಗ ತೊಗೊಂತೀವಿ. ಹೌದಾ, ಸರಿ ತಗ. ನನ್ನ ಗಂಡ ನೋಡಿ ಹೆಂಗೆ ಮಾತಾಡೋದು, ಹಿಂಗೆ ಅವ್ನು ಮಾತಾಡೋದು. ಅಲ್ಲಿ ಬಿಡು, ನಿನ್ನ ಹತ್ರ ಇದ್ದ ದುಡ್ಡು ಅದಾವಲ್ಲ, ಇದ್ದ ದುಡ್ಡನ್ನೇ ತಗ. ಸರಿ ಸರಿ, ಹಂಗಾರೆ ದೊಡ್ಡ ಪೇಟೆಗೆ ಹೋಗೋಣ ತಗೋರಿ. ಯಾವ್ದಾರ ಅಂಗಡಿ ಚಲೋ ನೋಡಿ ತಗೊಂಬರೇನ್ರಿ. ಅಷ್ಟು ಒಮ್ಮೆಗೆ ತಗೊಂಡ್ರೆ ಕಡಿಮೆ ಕೊಡ್ತಾರೆ. ಆತ ಆತು, ಹಂಗಾರೆ ನೀವು ನಡ್ರಿ, ನಾನು ಹೋಗ್ಕನೆ. ನೋಡು ಪಾಪ ಲಲಿತಕ್ಕ ಒಬ್ಬೇಕೆ ಬಡ್ದಾಡ್ತೈತವ, ಬಾಕಿ ಏನು ಮಾಡಲ್ಲ. ಹೌದಾ ಯಾಕ, ಪಾಪ ಅನಿಸ್ತೈತವ ಅವ್ರನ್ನ. ಸಣ್ಣ ಪುಟ್ಟ ಸಹಾಯ ಏನಾದರೂ ಮಾಡ್ಬೇಕಾ? ಮಾಡೋದು ಬಾ, ಎಲ್ಲರೂ ನಾನು ನಿನ್ನಂಗೆ ಹೊಂದ್ಕೊಂಡು ಹೋದ್ರೆ ಹಿಂಗ್ಯಾಕಾಕೈತಿ? ಪಾಪ ಅಮ್ಮ ದೊಡ್ಡ ಮನೆ ಹೈರಾಣಾಗಿ ಹೋಗಾರ ಮಾಡತ್ಲೆ. ಹೌದಾ ಯಾಕ, ಪಾಪ. ನಡಿ ನಡಿ, ಲಗುನ್ ನಡಿ. ಪುರಿ ವಾರಿದ್ರೆ ತಿನ್ನಕ್ಕೆ ಮನ್ಸಾಗಲ್ಲ, ನಡಿವ.